ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಭಾನುವಾರ, ಹಾಗೆ ನನ್ನ ಬೆಳಗ್ಗಿನ ರೋಟೀನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಾಳೆಹಣ್ಣು ತೋರಿಸ್ತಾ ಇದ್ದೀನಲ್ಲ, ಇದು ಹೇರ್ ಪ್ಯಾಕಿಗೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ 3 ಬಾಳೆಹಣ್ಣನ್ನ, ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಡು 1 ಕಪ್ಪಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಈ ಮೊಸರು ಇದನ್ನು ಸಣ್ಣದಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡ್ತಾ ಇದ್ದೀರಾ, ಇದರಷ್ಟು ಒಳ್ಳೆ ಕೂದಲು ಬೆಳವಣಿಗೆಗೆ ಒಳ್ಳೆ ಹೇರ್ ಪ್ಯಾಕು ಇನ್ನೊಂದಿಲ್ಲ ಅಂತ ಹೇಳ್ತೀನಿ. ಇದರಲ್ಲಿ ತುಂಬ ಪೋಷಕಾಂಶಗಳು ಮತ್ತು ವಿಟಮಿನ್ ಅಂಶಗಳು ತುಂಬಾ ಇದೆ, ಹೇರಳವಾಗಿದೆ. ಕೂದಲನ್ನ ನಮ್ಮನ್ನು ಆರೋಗ್ಯವಾಗಿಡೋಕ್ಕೆ ತುಂಬಾ ಸಹಕಾರಿ ಮಾಡುತ್ತೆ. ಹಾಗೆ ಇವತ್ತು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ನಮ್ಮನೇಲಿ ನಾನ್ ವೆಜ್ ಸಾಂಬಾರು ಮಾಡ್ತಾಯಿದ್ದೀನಿ, ಅದನ್ನು ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ 3/4 kg mutton ತೊಗೊಂಡಿದ್ದೀವಿ. ಅದಕ್ಕೆ ಚಿಟಿಕೆಯಷ್ಟು ಅರಿಶಿಣನ ಹಾಕಿ ಕ್ಲೀನಾಗಿ 3-4 ಸತಿ ವಾಶ್ ಮಾಡಬೇಕು. ಈ ಅರಿಶಿಣ ಹಾಕೋದ್ರಿಂದ ಕ್ಲೀನ್ ಆಗುತ್ತೆ ಅನ್ನೋ ಪರ್ಪಸ್ಸಿಗೆ ಹಾಕ್ತಾಯಿದ್ದೀನಿ. ಈಗ ತೊಳೆದಾಗಿದೆ. ಒಂದು ಪಾನಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಉದ್ದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿನ ಮಧ್ಯೆ ಸೀಳ್ಬಿಟ್ಟು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಮಟನ್ನ 4 ಸತಿ ತೊಳೆದು ಕ್ಲೀನಾಗಿದೆ. ಈಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೀರೆಲ್ಲ ಏನು ಇದಾಗುತ್ತೆ ಅಲ್ಲಿವರೆಗೂ ಬಿಡಬೇಕು. ನೋಡ್ತಾ ಇರ್ಬೋದು, ಈಗ ನೀರು ಬಿಡ್ತಾ ಇದೆ. ಇದು ನೀರೆಲ್ಲ ಹಿಂಗೋ ಅಷ್ಟೊತ್ತಿಗೆ ನಾವು ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪ್ಯಾನ್ಗೆ ಮಸಾಲೆಗೆ ಒಂದು ಮೀಡಿಯಮ್ ಸೈಜಷ್ಟು 2 ಈರುಳ್ಳಿನ ತೊಗೊಂಡಿದ್ದೀನಿ, 1 ಇಂಚು ಶುಂಠಿ, 1 ಇಡೀ ಬೆಳ್ಳುಳ್ಳಿ ಮತ್ತು ಒಂದು ಬಾದಾಮಿ ಟೊಮೊಟೊನ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಈಗ ಅದನ್ನು ಫ್ರೈಗೆ ಇಡ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಅದನ್ನು ಬಿಸಿ ಮಾಡ್ತಾ ಹಾಗೆಯೇ ಇಲ್ಲಿ 4ರಿಂದ 5 ಚಕ್ಕೆ ಮತ್ತು ಲವಂಗನ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. 12ರಿಂದ 13 ಒಣಗಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಥರ ಫ್ರೈ ಮಾಡೋದ್ರಿಂದ, ರಾ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಧನಿಯಾ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡ್ದೇ ಈ ಥರ ರಾ ಹಾಕೋದ್ರಿಂದ, ಫ್ರೆಶ್ಶಾಗಿ ಹಾಕಿರೋದ್ರಿಂದ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ ಹೌದು. ನಾನು ಒಂದು 1/4 ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆನ ತೊಗೊಂಡಿದ್ದೀನಿ. ಈಗ ಫ್ರೈ ಆಗಿದೆ. ಇಲ್ಲಿ ನೀರನ್ನ ಕಡಿಮೆ ಆಗ್ತಾಯಿದೆ. ನೀರು ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೂ ನೀರಿನ ಅಂಶ ಇದೆ. ಸೊ ಇದು ಫುಲ್ ಡ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು ನಾವು. ಈಗ 1 ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ನಾವು ಹುರಿದಿದ್ವಲ್ಲ ಆ ಮಸಾಲೆ ಎಲ್ಲ ಸೇರಿಸ್ಕೊಂಡು ಇದಕ್ಕೆ ನೀರು ಸೇರಿಸ್ಕೊಂಡು ನುಣ್ಣಕ್ಕೆ ರುಬ್ಕೊಂಬರ್ತಾಯಿದ್ದೀನಿ. ಈಗ ಇಲ್ಲಿ ಫುಲ್ ಪೂರ್ತಿ ನೀರು ಡ್ರೈ ಆಗಿದೆ. ಈಗ ಇದೇ ಸಮಯದಲ್ಲಿ ನಾವು ರುಬ್ಕೊಂಬಂದಿದ್ವಲ್ಲ ಆ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ತಳ ಹಿಡಿದೇ 3 ನಿಮಿಷದ ತನಕ ಸಣ್ಣ ಫ್ಲೇಮ್ ಮಾಡ್ಕೊಳ್ಳಿ ಮಸಾಲೆ ಹಾಕಿದಾಗ, ಇಲ್ಲ ಅಂದರೆ ನೀರಿರಲ್ವಲ್ಲ, ತಳ ಹಿಡ್ಕೊಂಬಿಡುತ್ತೆ. ಸಣ್ಣಗೆ ಹಿಡ್ಕೊಂಡು ಆ ಹಸಿ ಸ್ಮೆಲ್ಲೆಲ್ಲ ಮಸಾಲೆದೇನಿರುತ್ತೆ ಅದೆಲ್ಲ ಹೋಗೋವರೆಗೂ ಸಣ್ಣಗೆ ಹುರ್ಕೊಬೇಕು ನಾವು ಮಿಕ್ಸ್ ಮಾಡಿಕೊಂಡು.
ಹಸಿ ಸ್ಮೆಲ್ಲೆಲ್ಲ ಈಗ ಕಂಪ್ಲೀಟಾಗಿ ಇದಾಗಿದೆ. ಈಗ ನಾವೇನು ರುಬ್ಕೊಂಡಿದ್ವಲ್ಲ ಅದೇ ಜಾಡಿಗೆ ನಾನು ಇಲ್ಲಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನು 3ರಿಂದ 4 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಅನುಸಾರಕ್ಕೆ ತಕ್ಕಂಗೆ ನಿಮ್ಮನೇಲಿ ಗಟ್ಟಿ ತಿನ್ನೋದಾದರೆ ಸ್ವಲ್ಪ ನೀರನ್ನ 2 ಗ್ಲಾಸ್ ಹಾಕ್ಕೊಳ್ಳಿ, ಇಲ್ಲ ಸಾಂಬಾರು ತೆಳು ಇದ್ದರೂ ಓಕೆ ಅನ್ನೋದಾದರೆ ಒಂದು 3 ಗ್ಲಾಸ್ನ ಸೇರಿಸ್ಕೊಬೋದು. ನಾವು ಸ್ವಲ್ಪ ತೆಳು ತಿನ್ಕೊತೀವಿ, ಹಾಗಾಗಿ ಸ್ವಲ್ಪ ಯಾವಾಗಲೂ ನೀರನ್ನ ಆ್ಯಡ್ ಮಾಡ್ತೀನಿ. ಈಗ ಪಕ್ಕದಲ್ಲಿ ಹಾಗೇ ರೈಸಿಗೆ ಇಡ್ತಾಯಿದ್ದೀನಿ. ಈಗ ನೀರು ಹಾಕಿದ ಮೇಲೆ ಉಪ್ಪು ಖಾರ ಚೆಕ್ ಮಾಡಬೇಕು. ಈಗ ನನಗೆ ಇಲ್ಲಿ ಕುದೀತಾ ಇತ್ತು, ಸ್ವಲ್ಪ ಉಪ್ಪು ಮತ್ತು ಖಾರ ಕಡಿಮೆ ಇದೆ ಅನ್ನಿಸ್ತು. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರ ಪೌಡ್ರು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇದನ್ನು ವಿಷಲ್ ಹೊಡಿಯೋಕ್ಕಿಟ್ಟರೆ ಆಯಿತು. ನಾನು ಕೊನೆಯದಾಗಿ ಯಾವಾಗಲೂ ಆ್ಯಡ್ ಮಾಡೋದು ಒಂದು ಅರ್ಧ ಟೇಬಲ್ ಸ್ಪೂನ್ ಗೀನ ಹಾಕಿರ್ತೀನಿ, ತುಂಬ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಷಲ್ ತೊಗೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೇಗ ಕ್ವಿಕ್ಕಾಗಿರುತ್ತೆ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಇನ್ನು ಮುದ್ದೆ ಮಾಡಬೇಕು. ನಾವಿವತ್ತು ಸಂಡೇ ಆಗಿರೋದ್ರಿಂದ ನಮ್ಮನೇಲಿ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀವಿ, ಎದ್ದಿರೋದು ಲೇಟು. ಸೊ ಹಾಗಾಗಿ ಬೆಳಗ್ಗೆನೇ ಡೈರೆಕ್ಟಾಗಿ ಮುದ್ದೆ ಮಾಡ್ತಾಯಿದ್ದೀವಿ. ಈಗ ನಾನಿಲ್ಲಿ ಒಂದು 4 ಮುದ್ದೆ ಆಗೋಷ್ಟು ನೀರನ್ನ ಇಡ್ತಾಯಿದ್ದೀನಿ. ನೀರನ್ನ ಇಟ್ಬಿಟ್ಟು ಅದಕ್ಕೆ ಕುದಿಯೋಕ್ಕೆ ಬಿಡ್ತೀನಿ. ಒಂದು ಅರ್ಧ ಟೇಬಲ್ ಸಾಂಬಾರ್ದು 3 ವಿಷಲ್ ಆಗಿದೆ. ಈಗ ಆಫ್ ಮಾಡ್ತಾಯಿದ್ದೀನಿ ಫ್ಲೇಮ್ನ. ಈ ಕಡೆ ಮುದ್ದೆಗಿಟ್ಟಿರೋದನ್ನು ನೀರು ಕುದೀತಾ ಇತ್ತು. ಸೊ ಹಾಗಾಗಿ ಇಲ್ಲಿ ಒಂದು 2 ಕಪ್ಪಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು 2 ನಿಮಿಷ ಕುದಿಯೋಕ್ಕೆ ಬಿಡ್ಕೊತಾ ಇದ್ದೀನಿ. ನಾನು ಡಯಟಲ್ಲಿರೋದ್ರಿಂದ ನಾನು ರೆಡ್ ರೈಸ್ ತಿಂತೀನಿ. ನಮ್ಮ ಮನೇಲಿ ಎರಡೆರಡು ಥರ ರೈಸ್ ಮಾಡ್ತಾಯಿದ್ದೀನಿ, ಒಂದು ವೈಟ್ ರೈಸು, ಇನ್ನೊಂದು ರೆಡ್ ರೈಸು ನನ್ನ ಪರ್ಪಸಿಗೋಸ್ಕರ. ಸೊ ಇಲ್ಲಿ ವಿಷಲ್ ಆಗಿದೆ. ಈಗ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ರೆಡ್ ಕಲರ್, ವಾವ್, ತುಂಬಾ ಚೆನ್ನಾಗಾಗಿರುತ್ತೆ. ರುಚಿನೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾರಾದರೂ ನಾನ್ ವೆಜ್ ಲವರ್ಸ್ ಇದ್ದರೆ ಅವರಿಗೆ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಸಾಂಬಾರು ಇಷ್ಟೇ ತೆಳು ನಮ್ಮ ಮನೇಲಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಇದೇ ಥರ ಮಾಡಿದ್ದೀನಿ. ಈಗ ಟೈಮ್ ಬಂದರೂ 11:30 ಆಗಿರ್ಬೋದು. ಈಗ ಬ್ರೇಕ್ಫಾಸ್ಟ್ ಕಮ್ ಲಂಚ್ ಮಾಡೋಕ್ಕೆ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಹೇಗಿತ್ತು ಇವತ್ತು ಬನಾನಾ ಮತ್ತು ಕರ್ಡಿಂದು ಹೇರ್ ಪ್ಯಾಕು, ಹಾಗೆ ಕ್ವಿಕ್ ಆ್ಯಂಡ್ ಸಿಂಪಲ್ ಸಾಂಬಾರು ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನ್ನೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಮಸ್ಟ್ ಟ್ರೈ ಮಾಡಿ. ಯಾರಿಗಾದರೂ ಡ್ಯಾಮೇಜ್ ಹೇರ್ಸ್ ಇದ್ದರೆ ಅಂತಲೇ ಹೇಳ್ತೀನಿ. ಯಾರಾದರೂ ಟ್ರೈ ಮಾಡಿದರೆ ನನ್ನೊಟ್ಟಿಗೆ ಮೆಸೇಜ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Please subscribe my channel, keep supporting me. Thank you for watching.